ವಾವ್, ನನ್ನ ಹತ್ರ ಎಷ್ಟೆಲ್ಲ ಗೊಂಬೆ ಇದೆ. ಇಷ್ಟೆಲ್ಲ ಗೊಂಬೆನ ತಮಣಿ ಮಾಮ, ಅಮ್ಮ, ಪಪ್ಪ ಎಲ್ಲರೂ ನನಗೆ ಗಿಫ್ಟ್ ಆಗಿ ತಂದ್ಕೊಟ್ಟಿರೋದು. ಇಷ್ಟನ್ನು ಒಂದೇ ಕಡೆ ಜೋಡಿಸಿದೀನಿ. ನಾನ್ ನನ್ನ ಗೊಂಬೆನ ಯಾರಿಗೂ ಕೊಡಲ್ಲ, ಸೇಫ್ ಆಗಿ ಇಟ್ಕೊಂತೀನಿ. ಈ ಎಲ್ಲ ಗೊಂಬೆಗಳ ಜೊತೆ ನಾನು ಒಬ್ಳೇ ಆಟ ಆಡ್ತೀನಿ. ತುಪ್ಪಿ ಅಕ್ಕ, ತುಪ್ಪಿ ಅಕ್ಕ, ನಂಗೂ ಗೊಂಬೆ ಕೊಡೆ. ನೀನ್ ಎಷ್ಟೊಂದು ಗೊಂಬೆ ತಗೊಂಡಿದೀಯಾ? ಒಂದು, ಎರಡು, ಮೂರು. ನಂಗೆ ಅಲ್ಲಿ ಮೇಲ್ಗಡೆ ಇದೆಯಲ್ಲ, ಅದ್ ಒಂದೇ ಒಂದ್ ಗೊಂಬೆ ಕೊಡೆ. ಲಾವಿಷ್, ತಲೆ ಹರಟೆ ಮಾಡ್ಬೇಡ ಕಣೋ, ಹೋಗು ಸುಮ್ನೆ. ನೀನ್ ಯಾವಾಗ್ಲೂ ನನ್ನ ಆಟ ಸಾಮಾನೇ ಕೇಳ್ತೀಯ. ನಿನಗೆ ಅಮ್ಮ, ಪಪ್ಪ ಮತ್ತೆ ತಮಣಿ ಮಾಮ, ಅಜ್ಜಿ ಎಲ್ಲ ಸೇರ್ಕೊಂಡು ಬೈಕು, ಕಾರು, ಇಟಾಚಿ ಅದನ್ನೆಲ್ಲ ಕೊಡ್ಸಿಲ್ವಾ? JCBನೂ ಕೊಡ್ಸಿದೆ. ನೀನ್ ಬಾಯ್ ಅಲ್ವಾ, ಹೋಗು, ಅದ್ರಲ್ಲಿ ಆಟ ಆಡು. ನನ್ ಗೊಂಬೆಗಳನ್ನ ಮಾತ್ರ ಕೇಳ್ಬೇಡ. ಒಂದು ಗೊಂಬೆ ಮುಟ್ಟಿದ್ರು ನೋಡ್ತಿರ ಮೇಲೆ ನಿನಗ್ ಸರಿಯಾಗಿ ಬುದ್ಧಿ ಕಲ್ಸ್ಬಿಡ್ತೀನಿ. ಅವ್ರೆಲ್ಲ ನಂಗೆ ಗೊಂಬೆ ಕೊಡ್ಸಿಲ್ಲ, ಬರೀ ಬೈಕು, ಕಾರ್ ಆಟ ಸಾಮಾನೇ ಕೊಡ್ಸಿದ್ದಾರೆ. ಒಂದೇ ಒಂದ್ ಗೊಂಬೆ ಕೊಡು ಚುಪ್ಪಿ ಅಕ್ಕ. ಅಲ್ಲಿ ಮೇಲ್ಗಡೆ ಇದೆಯಲ್ಲ ಪಾಪು ಗೊಂಬೆ, ಅದನ್ ಕೊಡೆ. ಅದಕ್ ನಾನ್ ಸ್ನಾನ ಮಾಡಿಸಿ ಊಟ ಮಾಡಿಸ್ತೀನಿ. ಅದು ನೋಡು, ಗಲೀಜಾಗ್ಬಿಟ್ಟಿದೆ, ಕೊಡೆ ತುಪ್ಪಿ ಅಕ್ಕ. ಅಯ್ಯೋ ದಡ್ಡ, ಗಲೀಜಾಗಿರೋದ ಗೊಂಬೆ ಅಲ್ಲ, ನಿನ್ ಮೈ. ಹೋಗ್, ನಿನ್ ಮುಖ ನೋಡ್ಕೋಗು, ಎಷ್ಟು ಗಲೀಜಾಗಿದೆ. ಹೋಗ್ ಹೋಗು, ಸ್ನಾನ ಮಾಡೋಗು. ಗೊಂಬೆಗೆ ಸ್ನಾನ ಮಾಡ್ಸಂತಾನಂತೆ ಗೊಂಬೆಗೆ. ಅದು ಮಷೀನ್ ಹಾಕಿರೋ ಗೊಂಬೆ ಗೊತ್ತಾ, ಶೆಲ್ ಹಾಕಿರೋ ಗೊಂಬೆ. ನೀನ್ ನೀರ್ ಹಾಕಿ ತೊಳೆದ್ಬಿಟ್ರೆ ಎಲ್ಲ ಹಾಳಾಗೋಗ್ಬಿಡುತ್ತೆ ನನ್ ಗೊಂಬೆ. ಅದಕ್ಕೆ ನಾನಂತೂ ಕೊಡಲ್ಲ, ನೀನ್ ಬೇಕಾದ್ರೆ ಹೊಸ ಗೊಂಬೆನೆ ತೆಗೆಸ್ಕೋ. ಹೌದಾ? ಸರಿ, ಹಾಗಾದ್ರೆ ಬಿಡು. ನಾನು ಇವಾಗ್ಲೇ ಅಜ್ಜಿಗೆ ಹೇಳ್ತೀನಿ ನೀನ್ ಒಂದು ಗೊಂಬೆ ಕೊಡ್ತಿಲ್ಲ ಅಂತ. ಆಮೇಲೆ ಅಜ್ಜಿ ಬಂದು ಎಲ್ಲ ಗೊಂಬೆಲೂ ಆಟ ಆಡಕ್ ಬಿಡುತ್ತೆ, ನೋಡ್ತಿರು. ಇರು, ಈಗಲೇ ಅಜ್ಜಿಗೆ ಹೇಳ್ತೀನಿ. ಅಯ್ಯೋ ಹೌದು, ಇವ್ನ್ ಹೇಳೋ ತರ ಅಜ್ಜಿ ಏನಾದ್ರೂ ಇಲ್ಲಿಗೆ ಬಂದ್ರೆ ನಾನ್ ಗೊಂಬೆ ಕೊಡ್ತಿಲ್ಲ ಅಂತ ಗೊತ್ತಾದ್ರೆ ಒಂದ್ ಗೊಂಬೆ ಕೊಡ್ಸಲ್ಲ, ಇಲ್ಲಿ ರಾಕಲ್ಲಿರೋ ಅಷ್ಟು ಗೊಂಬೆನು ಅವನಿಗೆ ಕೊಟ್ಬಿಡುತ್ತೆ. ಆಟ ಆಡು, ಏನಾಗಲ್ಲ, ಅವ್ನ್ ಸಣ್ಣವನು, ಕೊಡು ಅಂತ. ಏನ್ ಮಾಡ್ಲಪ್ಪ ಇವಾಗ? ಹಾ, ಒಂದ್ ಕೆಲಸ ಮಾಡ್ತೀನಿ, ಮಾತಾಡೋ ಗೊಂಬೆನ ಕೊಟ್ಬಿಟ್ಟು ಇವನಿಗೆ ಚೆನ್ನಾಗಿ ಹೆದರಿಸ್ತೀನಿ. ಎಲ್ಲ ಗೊಂಬೆಲೂ ದೆವ್ವ ಇದೆ ಅಂತ ಹೇಳಿ ಹೆದರಿಸಿ ಇವನನ್ನ ಈ ರೂಮಿಂದ ಓಡಿಸ್ತೀನಿ. ನೋಡ್ತೀನಿ ಏನ್ ಮಾಡ್ತೀನಿ ನಿನಗೆ ಅಂತ. ಏನ್ ಕರೀಲ ಅಜ್ಜಿನ? ಹೇಳು ಅಜ್ಜಿಗೆ ನೀನ್ ಗೊಂಬೆ ಕೊಡ್ತಿಲ್ಲ ಅಂತ. ಏ ಲಾವಿಷ್, ಒಂದ್ ನಿಮಿಷ ಇರು, ಕರಿಬೇಡ ಕರಿಬೇಡ ಇರು. ಒಂದ್ ಕೆಲಸ ಮಾಡ್ತೀನಿ, ಆ ಮೇಲಿರೋ ಗೊಂಬೆ ಕೊಡಲ್ಲ ತಗೋ, ನನ್ನ ಕೈಯಲ್ಲಿರೋ ಗೊಂಬೆನೇ ಕೊಡ್ತೀನಿ. ಇದು ತುಂಬಾ ಹೊಸದು ಕಣೋ, ಹೋದ್ಸಲ ನಂಗೆ ಅಜ್ಜಿ ಜಾತ್ರೆಯಿಂದ ತಂದು ಕೊಟ್ಟಿದ್ದು, ಫುಲ್ಲು ಕಾಸ್ಟ್ಲಿದು. ಏ, ಈ ಗೊಂಬೆ ಕೊಡ್ತೀಯಾ? ಸರಿ ಆಯ್ತು, ಹಂಗಾದ್ರೆ ನಾನು ಈ ಗೊಂಬೆಲ್ ಆಟ ಆಡ್ತೀನಿ, ಕೊಡು. ತಗೋ, ಈ ಗೊಂಬೆಲ್ ಆಟ ಆಡು. ಬಟನ್ ಆನ್ ಮಾಡಿದೀನಿ, ಇವಾಗ ಈ ಗೊಂಬೆ ಮಾತಾಡುತ್ತೆ. ತುಪ್ಪಿಕ್ಕ, ಏನೇ ಇದು? ಈ ಗೊಂಬೆ ಹಾಡೆಲ್ಲ ಹೇಳ್ತೈತೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತೈತೆ.
ಅದು ಲಾವೇಶ್, ಏನ್ ಗೊತ್ತೇನೋ, ಈ ಗೊಂಬೆಗಳಿಗೆಲ್ಲ ದೆವ್ವ ಸೇರ್ಕೊಬಿಟ್ಟಿದೆ. ಈ ಗೊಂಬೆಗೂ ದೆವ್ವ ಸೇರ್ಕೊಬಿಟ್ಟಿದೆ ಅನ್ಸುತ್ತೆ ಕಣೋ, ಅದಕ್ಕೆ ಮಾತಾಡ್ತಿದೆ. ತುಪ್ಪಿ ಅಕ್ಕ, ಈ ಗೊಂಬೆಲ್ ದೆವ್ವ ಇದೆಯೇನೆ? ಹ್ಮ್ ಕಣೋ, ನೋಡು ಹೆಂಗೆಲ್ಲ ರೈಮ್ಸ್ ಹೇಳ್ತಾ ಇದೆ, ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. ಈ ಗೊಂಬೆಲೂ ದೆವ್ವ ಇದೆ, ಮತ್ತೆ ಆ ಮೇಲ್ಗಡೆ ನಾಲ್ಕು ಗೊಂಬೆ ಇದಾವಲ್ಲ ನೋಡು, ಅವು ಕೂಡ ರಾತ್ರಿ ಆದ್ರೆ ಓಡಾಡುತ್ತೆ ಕಣೋ. ಒಂದ್ ಕೆಲ್ಸ ಮಾಡು, ನೀನ್ ಈ ಗೊಂಬೆಗಳನ್ನೆಲ್ಲ ತಗೋ, ನನಗಂತೂ ಗೊಂಬೆ ಬೇಡ. ಈ ಮಂಚದ ಮೇಲಿರೋ ಗೊಂಬೆನ ತಗೋ, ಈ ರ್ಯಾಕಲ್ಲಿರೋ ಗೊಂಬೆ ಎಲ್ಲ ತಗೋ, ನೀನೊಬ್ನೇ ಆಟಾಡು. ಈ ದೆವ್ವ ಗೊಂಬೆಗಳ ಜೊತೆ ನಾನಂತೂ ಆಟ ಆಡಲ್ಲಪ್ಪ. ಅಲ್ಲಿ ಮೇಲ್ಗಡೆ ಕೆಂಪು ಬಣ್ಣದ ಹೇರ್ ಇದೆಯಲ್ಲ, ಆ ಗೊಂಬೆ ವಾಕಿಂಗ್ ಮಾಡ್ಕೊ ಬಂದು ಪಕ್ಕನೆ ಮಲ್ಕೊಳ್ಳುತ್ತೆ. ಅದಕ್ಕೆ ನೀನೇ ಈ ಗೊಂಬೆಗಳ ಜೊತೆ ಎಲ್ಲ ಫ್ರೆಂಡ್ ಆಗ್ಬಿಡು. ಮಾತಾಡೋ ಗೊಂಬೆನಾ, ದೆವ್ವ ಗೊಂಬೆನಾ? ನಂಗ್ ಭಯ ಆಗುತ್ತೆ. ತುಪ್ಪಿ ಅಕ್ಕ, ಏನೋ ಹೇಳ್ತೈತೆ ಗೊಂಬೆ. ಏನ್ ಹೇಳ್ತೈತೆ ಇಂಗ್ಲೀಷಲ್ಲಿ? ಏನೇ ತುಪ್ಪಿ ಅಕ್ಕ? ಲಾವೇಶ್, ಗೊಂಬೆ ಹೇಳ್ತಾ ಇದೆ ಹಸ್ವಾಗಿದೆ, ನಿಮ್ಮಿಬ್ರನ್ನು ತಿಂತೀನಿ ಅಂತ ಹೇಳ್ತಿದೆ ಕಣೋ. ನಮ್ಮನ್ ತಿನ್ನುತ್ತಂತ. ಇವಾಗ ಏನ್ ಹೇಳ್ತಿದೆ ತುಪ್ಪಿ ಅಕ್ಕ? ಲಾವೇಶ್, ಇವಾಗ ಏನ್ ಹೇಳ್ತಿದೆ ಗೊತ್ತಾ? ನಿಮ್ಮಿಬ್ರಲ್ಲಿ ಯಾರು ಚಿಕ್ಕವರು ಹೇಳಿ, ಫಸ್ಟ್ ಅವರನ್ನೇ ತಿಂತೀನಿ ಅಂತ ಹೇಳ್ತಿದೆ. ನಂಗೆ ಸ್ಕೇರಿ ಆಗ್ತಿದೆ, ಭಯ ಆಗ್ತಿದೆ. ನೀನೇ ಚಿಕ್ಕವನಲ್ಲ, ನಿನ್ನನ್ನೇ ತಿಂದಾಕುತ್ತೆ. ನೀನ್ ಈ ರೂಮಲ್ಲೇ ಇರು, ನಾನು ಇಲ್ಲಿಂದ ಓಡೋಗ್ತೀನಿ. ನಂಗೆ ಭಯ, ನಂಗೆ ದೆವ್ವ ಗೊಂಬೆ ಅಂದ್ರೆ ಭಯ ಆಗುತ್ತೆ. ನಾನು ಇಲ್ಲಿಂದ ಹೋಗ್ತೀನಿ. ನಂಗೆ ಈ ಮಾತಾಡೋ ಗೊಂಬೆನೂ ಬೇಡ, ಆ ದೆವ್ವ ಗೊಂಬೆಗಳು ಬೇಡ, ನಂಗೆ ಭಯ ಆಗುತ್ತೆ. ತುಪ್ಪಿ ಅಕ್ಕ, ನೀನೇ ಇದ್ರಲ್ಲಿ ಆಟ ಆಡು, ನಂಗೆ ಬೇಡ. ಓಡೋಗ್ಬಿಟ್ಟ, ಹೆದ್ರ ಪಟ್ಲ, ಓಡೋಗ್ಬಿಟ್ಟ, ಹೆದ್ರ ಪಟ್ಲ, ಹೆದ್ರಕೊಂಡ್ಬಿಟ್ಟ. ಹಿ. ನನ್ ಗೊಂಬೆಗಳೇ ಬೇಕು ಅಂತ ಹಠ ಹಿಡಿತಾನೆ. ಅದಕ್ಕೆ ಅವನಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ದೆ. ಈ ಮಾತಾಡೋ ಗೊಂಬೆದು ಶೆಲ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡ್ಬಿಟ್ಟೆ. ಅದಕ್ಕೆ ಅದು ಮಾತಾಡಿದ್ ನೋಡಿ ಹೆದರ್ಕೊಂಡು ಓಡೋದ ದೆವ್ವ ಅಂತ. ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು. ನನ್ನ ಟಾಯ್ಸು, ನನ್ನ ಗೊಂಬೆಗಳನ್ನ ನಾನು ಯಾರಿಗೂ ಕೊಡಲ್ಲ, ಲಾವಿಶ್ಗೂ ಕೊಡಲ್ಲ. ಹೆಂಗೆ ನನ್ನ ಐಡಿಯಾ? ಸೂಪರ್ ಆಗಿತ್ತಲ್ವಾ? ಹಾ. ಸರಿ, ಹಾಗಾದ್ರೆ ನಾನಿವಾಗ ನನ್ನ ಟಾಯ್ಸ್ ಜೊತೆ ಆಟ ಆಡಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ. ಹಾಗೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.